ಇವತ್ತು ಶುಭ ಮಂಡೆ ಅಂತಾನೆ ಹೇಳ್ಬೋದು. ನನಗೆ ಇವತ್ತು ಯು ಐ ಟೀಸರ್ನ ನೋಡಿ ಅಬ್ಬ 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 ಅಬ್ಬಾ ಅಂತ ಅನಿಸ್ತಾ ಇದೆ. ಏನಪ್ಪ ಇದು, ನಮ್ಮ ಇಂಡಸ್ಟ್ರಿ ಎಲ್ಲಿ ಹೋಗ್ತಾ ಇದೆ ಅಂತ ಅನಿಸ್ತಾ ಇದೆ. ಹಾಲಿವುಡ್ ಲೆವೆಲ್ಗಿದೆ ಗುರು ಇವತ್ತು ರಿಲೀಸ್ ಆದಂಥ ಟೀಸರ್. ಸೊ ನಾನು ಕಮೆಂಟ್ಗಳನ್ನ ನೋಡ್ತಿದ್ದೆ, ಪ್ರತಿಯೊಬ್ಬರು ಕೂಡ ಗೂಸ್ ಬಂಪ್ಸ್ ಬಂದಿದೆ, ಅದು ಇದು ಅಂತ ಏನೇನೋ ಕಮೆಂಟ್ಸ್ಗಳನ್ನ ಮಾಡ್ತಿದ್ದಾರೆ. ಸರ್, ನಿಜಕ್ಕೂ ಗ್ರೇಟ್ ಅನಿಸುತ್ತೆ. ನಿಮ್ಮ ಪಕ್ಕದಲ್ಲಿ ನಾವು ನಿಂತ್ಕೋತಿದೀವಿ ಅನ್ನೋದೇ ನಮಗೆ ತುಂಬ ಹೆಮ್ಮೆ.
Thank you. ಅಯ್ಯಯ್ಯೋ, ದೊಡ್ಡ ಮಾತಾಡ್ಬೇಡಿ, ದೊಡ್ಡ ಮಾತು.
ಯು ಐ ಟೀಸರ್ಗೆ ನಿಜಕ್ಕೂ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ನಾನು ನೋಡ್ತಾ ಇದ್ದೆ ಎಷ್ಟು ವ್ಯೂಸ್ ಆಗಿದೆ ಆಯ್ತಾ, ಕ್ಷಣ ಕ್ಷಣಕ್ಕೆ ಲಕ್ಷ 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 ಹೆಂಗ್ ದಾಟ್ತಂತ ಎಲ್ಲ. ನಿಮ್ಮ ಮೊದಲ ರಿಯಾಕ್ಷನ್ ಸರ್ ಜನರ ಪ್ರೀತಿಗೆ?
ಅಯ್ಯೋ, ನಿಮ್ಮ ರಿಯಾಕ್ಷನ್ನೇ ನಮ್ದಿದು ಅಷ್ಟೇ. ಈ ರಿಯಾಕ್ಷನ್ನೇ ಬೇಕಾಗಿರೋದು ಆ್ಯಕ್ಚುಲಿ. ಯಾರು ಯಾರೇ ಸಿನಿಮಾ ಮಾಡಿದ್ರು ಕೂಡ ನಾವು ಮಾಡ್ತೀವಿ, ನಮ್ಮ ಸಿನಿಮಾ ಅಂತ ಮಾಡ್ತೀವಿ.
ಹ್ಮ್
ಆ್ಯಕ್ಚುಲಿ ಅದು ನಮ್ಮ ಸಿನಿಮಾ ಅಲ್ಲ, ಅದು ಜನರ ಸಿನಿಮಾ.
ಹ್ಮ್
ನಿಮ್ಗೆ ಕನೆಕ್ಟ್ ಆಗ್ಬಿಟ್ರೆ ಅಷ್ಟೇ ಸಾಕು ನಮಗೆ, ಅದೇ important.
ಓಕೆ
Reaction is more important.
Okay sir, ಅವತ್ತಷ್ಟೇ ನಾವು ಟೈಟಲ್ ರಿಲೀಸ್ ದಿನನೂ ಮಾತಾಡಿದ್ವಿ. ನಮ್ಗೆ ಯಾವತ್ತೂ ಕೂಡ ಕನ್ಫ್ಯೂಸ್ ಅಂದರೆ ಯು ಐ ಏನು ಅನ್ನೋದು. ಇವತ್ತು ಎಲ್ರಿಗೂ ಕೂಡ ಅದೇ ಕನ್ಫ್ಯೂಸನ್, ಏನದು you I you I ಅಂತ. ಇವಾಗ ನೀವು ನಮ್ಗೆ ಹೇಳಿದಂದ್ರೆ ಯು ಅಂದರೆ ನೀವು, ಐ ಅಂದರೆ ನಾನು ಅಂತ ಹೇಳಿ. ಸರ್, ನಿಜ ಒಂದು ಸ್ವಲ್ಪ ಆದರೂ ಹೇಳೋದಾದ್ರೆ ಏನು ಸರ್ ಇದು ಅಂತ ಹೇಳಿ?
<laughs> ಇಲ್ಲ, ನಾನು ಸ್ವಲ್ಪ ಹೇಳಾಗಿದ್ರೆ ಅದನ್ನು ಫುಲ್ಲು ಟ್ರೈಲರೇ ಮಾಡಿ ತೋರಿಸ್ತಿದ್ದೆ.
ಹ್ಮ್
ಸ್ಟೆಪ್ ಬೈ ಸ್ಟೆಪ್ ಟೀಸರ್ ಆಗಿದೆ, ಟ್ರೈಲರ್ ಬರುತ್ತೆ, ನೆಕ್ಸ್ಟು ಸಾಂಗ್ಸ್ ಬರುತ್ತೆ, ಎಲ್ಲ ಒನ್ ಬೈ ಒನ್ ನೋಡಿ ಯಾವಾಗ ಇದಾಗ್ತಾ ಹೋಗುತ್ತೆ.
ಓಕೆ, ಜಸ್ಟ್ ನಿಮ್ಮ ಮಗನ ಹತ್ರ ಮಾತಾಡಿದೆ, ಯಾವುದೋ ಒಂದು ಐಡಿಯಾನ ನಾನು ಹಂಚ್ಕೊಂಡೆ ಪಪ್ಪನ ಹತ್ರ, ಅದನ್ನು ಪಪ್ಪ ಅದನ್ನು ಸಿನಿಮಾದಲ್ಲಿ ಸ್ವಲ್ಪ ತೋರಿಸಿದ್ದಾರೆ ಅಂತ ಹೇಳಿ. ಮಗನಿಗೆ ಈಗಲೇ ಸಿನಿಮಾದ ಬಗ್ಗೆ ತುಂಬ ಇಂಟ್ರೆಸ್ಟ್ ಇದೆ. ಯು ಐಗೆ ಮಗನ ಕಾಂಟ್ರಿಬ್ಯೂಷನ್ ಕೂಡ ಇದೆ ಅಂತ ಹೇಳೋದಾದ್ರೆ ಎಷ್ಟು ಹೆಮ್ಮೆಯಿಂದ ಹೇಳ್ತೀರಾ ಸರ್?
ಇಲ್ಲ, ಖಂಡಿತ. ಯಾಕಂದರೆ ಈಗಿನ ಜನ್ರೇಷನ್ನು ಅವ್ರು ಯೋಚನೆ ಮಾಡೋದು, ನನ್ನ ಮಗಳು ಅಷ್ಟೇ ತುಂಬ, ನಾನು ಎಲ್ಲ ಈಗಿನ ಜನ್ರೇಷನ್ ಜೊತೆ ಡಿಸ್ಕಸ್ ಮಾಡ್ತೀನಿ, ಈ ಥರ ಒಂದು ಐಡಿಯಾ ಹೆಂಗಿರುತ್ತೆ, ಈ ಥರ ಸಿನಿಮಾ ಮಾಡ್ರೆ ಹೆಂಗಿರುತ್ತೆ ಅಂತ.
ಹ್ಞೂ ಹ್ಞೂ
ಅವರು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ.
ಹ್ಞೂ
ಸೊ ನಂದೇನಿಲ್ಲ ಆ್ಯಕ್ಚುಲಿ, ನಂದು ದೊಡ್ಡ ಸ್ಪೆಷಾಲಿಟಿ ಹೇಳ, ನಾನು ಎಲ್ಲರದ್ದು ತೊಗೊತೀನಿ ಅಷ್ಟೇ, ನಂದೇನಿಲ್ಲ ಇಲ್ಲಿ.
ಹ್ಞೂ ಹ್ಞೂ ಸರ್, ನಿದ್ದೆ ಗಿದ್ದೆ ಊಟ ಎಲ್ಲ ಮಾಡ್ತೀರಾ ಸರ್ ಸರಿಯಾಗಿ?
ಓ, ಆರಾಮಾಗಿ ಮಾಡ್ತೀನಿ ಖಂಡಿತ.
<laughs> ಅಂದರೆ ಇಷ್ಟೆಲ್ಲ ಯೋಚನೆ ಮಾಡ್ತಾರಲ್ಲ, ಟೈಮ್ ಎಲ್ಲಿರುತ್ತೆ ನಿಮಗೆ ಅಂತ ಹೇಳಿ.
ಇಲ್ಲ ಇಲ್ಲ, ಖಂಡಿತ ಖಂಡಿತ ಟೈಮ್ ಇರುತ್ತೆ.
ಹ್ಞೂ
ಟೈಮು ಆ್ಯಕ್ಚುಲಿ ತುಂಬ ಇರುತ್ತೆ ಅನ್ಸುತ್ತೆ ಆ್ಯಕ್ಚುಲಿ.
ಹ್ಞೂ
ಸಮ್ಟೈಮ್ಸ್ ಅನ್ಸುತ್ತೆ ಇಪ್ಪತ್ನಾಲ್ಕು ಗಂಟೆ ಸಾಲಲ್ಲ ಸಿನಿಮಾ ಮಾಡೋದಕ್ಕೆ ಅಂತ.
ಓಕೆ, ಸಿನಿಮಾಗೆ ಬರೋದಕ್ಕೆ ನಿಮ್ಮ ಮಗ ಕೂಡ ತುಂಬಾ ಇಂಟ್ರೆಸ್ಟಿಂಗಲ್ಲಿ ಕಾಯ್ತಾ ಇದ್ದಾರೆ. ನಾನು ಅಪ್ಪನ ಹೆಸರು ಬಳಸ್ಕೊಳ್ಳಲ್ಲ, ಅಮ್ಮನ ಹೆಸರು ಬಳಸ್ಕೊಳ್ಳೋದಿಲ್ಲ, ನಾನಾಗಿ ನಿಂತು ಬರ್ತೀನಿ ಅಂತ ಈಗ ಈಗ ಜಸ್ಟ್ ನನಗೆ ಹೇಳಿದ್ರು ಸರ್.
ಗುಡ್ ಗುಡ್.
ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಇದು ಇದು ಪ್ರತಿಯೊಬ್ಬರು ಹಂಗೆ ಇರಬೇಕು, ಹಾಗೆ ನಡೆಯೋದು ಕೂಡ.
ಹಾಂ
ಯಾರ ಹೆಸರು ಯಾರು ಬಳಸ್ಕೊಂಡು ಏನು ಮಾಡೋಕ್ಕಾಗಲ್ಲ.
ಹ್ಞೂ
ಒಂದು ಚಾನ್ಸ್ ಸಿಗ್ಬೋದು ಅಷ್ಟೇ, ಒಂದು ದಾರಿ ಸಿಗ್ಬೋದು.
ಹ್ಞೂ
ಬಟ್ಟು ಅಲ್ಲಿ ನಿಲ್ಲಬೇಕು ಅಂದರೆ ಅವ್ರ ಟ್ಯಾಲೆಂಟು, ಅವ್ರಿದ್ದು ಕೆಪಾಸಿಟಿ, ಅವ್ರ ಪರಿಶ್ರಮ ಅದೇ ಕೌಂಟ್ ಆಗೋದು. ಇದುವರೆಗೂ ಜಗತ್ತಲ್ಲಿ ನಡೆದಿರೋದೆಲ್ಲ ಅದೇ.
ಹ್ಞೂ ಓಕೆ ಸರ್, ಟೀಸರ್ ಹಾಲಿವುಡ್ ರೇಂಜಿಗಿದೆ ಅಂತ ಜನ ಕೂಡ ಕಮೆಂಟ್ ಮಾಡ್ತಿದ್ದಾರೆ. ಇವನ್ ನನಗೂ ಹಂಗೆ ಅನ್ನಿಸ್ತು, ತುಂಬಾ ತಲೆಗೆ ಹುಳ ಬಿಟ್ಟಂಗೆ ಫೀಲ್ ಆಗಿದೆ. ಸೊ ಏನು ಹೇಳೋದಕ್ಕೆ ಇಷ್ಟಪಡ್ತಾರೆ ಸರ್, ಈ ರೀತಿ ಹಾಲಿವುಡ್ ರೇಂಜ್ಗೆ ಹೋಲಿಸ್ತಾ ಇದ್ದಾರೆ ಅಂತಂದಾಗ ತುಂಬಾ ಹೆಮ್ಮೆ ಸರ್, ಏನು ಹೇಳ್ತಾರೆ ಅಂತ ಹೇಳಿ?
ನಮ್ಮ ಕನ್ನಡ ಇಂಡಸ್ಟ್ರಿ ಹಾಲಿವುಡ್ಗೇನು ಕಡಿಮೆ ಇಲ್ಲ ಅಂತ ಹೇಳ್ಬೇಕು ಆ್ಯಕ್ಚುಲಿ.
ಸೂಪರ್.
ಇವತ್ತಲ್ಲ, ಅವತ್ತಿಂದ, ನಾನು ಮಾಡಿದ್ದೀನಿ ಅಂತಲ್ಲ, ಅವತ್ತಿಂದನೂ ಕೂಡ ಒಬ್ಬರು ನಿಜ ಹೇಳ್ತೀನಿ ಕೇಳಿ, ಒಬ್ರು ಯಾರೋ ಒಬ್ಬರು ಹಾಲಿವುಡ್ ಡೈರೆಕ್ಟ್ರ್ ಇಲ್ಲೆಲ್ಲೋ ಇಂಡಿಯಾದಲ್ಲಿ ಬಂದು ಸಿನಿಮಾ ಮಾಡ್ಬೇಕಾದ್ರೆ ಅವ್ರು ಹೇಳಿದ್ರಂತೆ, you are much greater than us ಅಂತ.
ಹ್ಞೂ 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 ಹ್ಞೂ
ನೀವು ತುಂಬ ಗ್ರೇಟ್ಸ್ ನೀವು, ಯಾಕಂದರೆ ನಾವೆಲ್ಲ ಅಷ್ಟು ಪ್ರಿಪೇರ್ ಆಗಿ ಅಷ್ಟೇ ತೆಗಿತೀವಿ, ನಾವು ಅಷ್ಟು ಪ್ಲ್ಯಾನ್ ಮಾಡ್ತೀವಿ, ನೀವು ನಿಮ್ಗೆ ಅಷ್ಟು ಬಡ್ಜೆಟ್ ಇಲ್ಲ, ಅಷ್ಟು ಇದಿಲ್ಲ, ಬಟ್ ಆದರೂ ಕೂಡ ನೀವು ಸ್ಪಾಂಟೇನಿಯಸ್ ಆಗಲ್ಲ ಆ ಲೆವೆಲ್ಗೆ ನೀವು ತೆಗಿತೀರಲ್ಲ, ನಿಮ್ಮ ಮುಂದೆ ನಾವು ಕಲಿಬೇಕು ಅಂತ ಹೇಳಿದ್ರಂತೆ.
ಹ್ಞೂ ಹ್ಞೂ
ಸೊ ಆ ಥರ ಖಂಡಿತ ನಮ್ಮ ಪ್ರತಿಯೊಂದು ಇಂಡಸ್ಟ್ರಿಯಲ್ಲೂ ಕೂಡ ಗ್ರೇಟೆಸ್ಟ್ ಟೆಕ್ನಿಷಿಯನ್, ಗ್ರೇಟೆಸ್ಟ್ ಆರ್ಟಿಸ್ಟ್ ಇದ್ದಾರೆ.
ಹ್ಮ್
ಅದೇನು ನಾನೇನು ಹೇಳಬೇಕಾಗಿಲ್ಲ, ಎಲ್ಲರ ಜನನೇ ಎಲ್ಲರಿಗೂ ಒಂದೊಂದು ಮಾರ್ಕ್ ಕೊಟ್ಬಿಟ್ಟು ಬಿಟ್ಬಿಟ್ಟಿದ್ದಾರೆ.
ಓಕೆ ಸರ್, ಈ ಎರಡು ಕಣ್ಣುಗಳು ತುಂಬ ಸ್ಪೆಷಲ್ ಸರ್. ಅದರಲ್ಲೂ ಕೂಡ ನಮ್ಮ ಟೀಸರಲ್ಲಿ ತುಂಬ ಅದ್ಭುತವಾಗಿ ಕಾಣಿಸ್ತದೆ. ಈ ಎರಡು ಕಣ್ಣುಗಳ ಬಗ್ಗೆ ಹೇಳ್ಬಿಡಿ ಸರ್. ಹಿಂಗೆ
ಏನು ಎರಡು ಕಣ್ಗಳು ನೀವು ಹೇಳ್ಬೇಕು, ನನ್ನ ಕಣ್ಣು ಬಗ್ಗೆ ನಾನೇನು ಹೇಳಲಿ ನೋಡಿ.
ನೀವು ಏನದು ಅಂತ ಒಂದು ನಾವು ಹೇಳ್ತೀವಿ,
ನಾನು ಅವತ್ತು ಶಿವಣ್ಣನ ಕಣ್ಣು ಬಗ್ಗೆ ಹೇಳಿದ್ದೆ, ಇವತ್ತು ನಿಮ್ಮ ಕಣ್ಣು ಬಗ್ಗೆ ಹೇಳಿ ತುಂಬ ಚೆನ್ನಾಗಿದೆ ಅಷ್ಟೇ.
ನಾನು ನಿಮಗೆ ಹೇಳ್ತಿದ್ದೆ. Okay sir, finally U I teaser ಜನ ಅದನ್ನು ತಗೊಂಡಿದ್ದಾರೆ, ಸ್ವೀಕಾರ ಮಾಡಿದ್ದಾರೆ. ಥಿಯೇಟ್ರಲ್ಲಿ ನಾವೆಲ್ಲರೂ ಕೂಡ ನೋಡಬೇಕು ಅಂತ ತುಂಬಾ ತುದಿಗಾಲಲ್ಲಿ ಕಾಯ್ತಾ ಇದ್ದೀವಿ. ಯಾವಾಗ ಬರ್ತೀರಿ ಆ್ಯಂಡ್ ನಿಮ್ಮನ್ನು ಈ ಮಟ್ಟದಲ್ಲಿ ಪ್ರೀತಿಸುವಂಥ ಅಭಿಮಾನಿಗಳಿಗೆ ಏನು ಹೇಳ್ತೀರಾ ಅಂತ ಹೇಳಿ?
ಎಲ್ಲ ಅವರಿಂದನೇ ಅವರಿಂದನೇ ಎಲ್ಲ. ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಏನೋ ನನಗೂ ಆ ತುಂಬ ಪ್ರಯತ್ನ ಪಡ್ತೀವಿ ನಾವು, ಚೆನ್ನಾಗೂ ತರಬೇಕು, ಏನೋ ಅದು ಅದ್ಭುತವಾಗೂ ತರಬೇಕು, ಆ ಥರ ಎಲ್ಲ ಆಸೆಗಳಿರುತ್ತಲ್ಲ.
ಹ್ಞೂ ಹೌದು.
ಸೊ ಆದಷ್ಟು ಬೇಗ ಇದು ನಿಮ್ಮ ಮುಂದೆ ತರ್ತೀವಿ
ಓಕೆ ಸರ್, ಫೈನಲ್ ಅಭಿಮಾನಿಗಳಿಗೆ ಏನು ಏನು ಹ್ಞೂ ಅವ್ರದ್ದೇ.
ಖಂಡಿತ. ಎಲ್ಲ ಅವ್ರದ್ದೇ, ಈ ಈ ಸಿನಿಮಾನೇ ಅವ್ರದ್ದು.
Okay okay sir, thank you so much sir.
Thank you.
Yes ವೀಕ್ಷಕರೇ, you I cinema ಅಂತ ಬಂದಾಗ ತುಂಬಾ ಕ್ಯೂರಿಯಾಸಿಟಿ ಇದೆ. ಮತ್ತೆ ಮತ್ತೆ ವಿಚಾರ ಈ ಸಿನಿಮಾದ ಬಗ್ಗೆ ಮಾತಾಡ್ತಾ ಹೋದರೆ ಏನೇನೋ ಮಾತಾಡಬೇಕು ಅಂತ ಅನಿಸುತ್ತೆ. ಸೊ ಟೀಸರ್ ರಿಲೀಸ್ ಆಗಿದೆ, ಇನ್ನು ಟ್ರೇಲರ್ ಬರಬೇಕು, ಹಾಡುಗಳು ಬರಬೇಕು. ಟೀಸರನ್ನು ಜನ ಒಪ್ಪಿ ಅಪ್ಪಿಕೊಂಡಿದ್ದಾಗಿದೆ. ಸೊ ಇದು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿ ಜೀವಾಳ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.